ರೂಪಾ ಎಂಬ ಯುವತಿ ಗಂಡ ಮಧು ಮತ್ತು ವಕೀಲ ಟಿ.ಯೋಗೇಶ್ ಅವರ ಹಲ್ಲೆ, ಮಾನಸಿಕ ಮತ್ತು ದೈಹಿಕ ಕಿರುಕುಳಕ್ಕೆ ಒಳಗಾಗಿದ್ದು ಕಣ್ಣೀರಿಟ್ಟು ತಮ್ಮ ನೋವಿನ ಕತೆ ಹಂಚಿದರು. ತಮ್ಮ ಕೈಮಡುವು ಮತ್ತು ಭಯದ ನಡುವೆಯೂ ಅರಿಸಿಕೆಯುಂಟಾದ ಪ್ರಕರಣದಲ್ಲಿ ಆರೋಪಿಗಳನ್ನು ಕೂಡಲೇ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಮನವಿ ಮಾಡಿದರು. ಮಹಿಳಾ ಧ್ವನಿ ಸಮಾಜ ಸೇವಾ ಸಂಘದ ರಾಜ್ಯಾಧ್ಯಕ್ಷೆ ಅನ್ನಪೂರ್ಣಗೌಡ ಮಾತನಾಡಿ, ಮಧು ಮತ್ತು ವಕೀಲ ಯೋಗೇಶ್ ವಿರುದ್ಧ ತಕ್ಷಣ ಕಾನೂನು ಕ್ರಮ ಕೈಗೊಳ್ಳದಿದ್ದರೆ ಸಂಘದ ನೇತೃತ್ವದಲ್ಲಿ ಬೃಹತ್ ಹೋರಾಟ ನಡೆಸುತ್ತೇವೆ. ವಕೀಲ ಯೋಗೇಶ್ ಅವರಂತಹವರಿಂದ ನ್ಯಾಯ ವ್ಯವಸ್ಥೆಯೇ ಅಪಮಾನಕ್ಕೊಳಗಾಗ್ತದೆ. ಅವರನ್ನ ತಕ್ಷಣ ವಕೀಲರ ಕರ್ತವ್ಯದಿಂದ ವಜಾ ಮಾಡಬೇಕು ಮತ್ತು ರೂಪನಿಗೆ ನ್ಯಾಯ ಒದಗಿಸಬೇಕು ಅಂತ ಎಚ್ಚರಿಸಿದರು.
ಪತ್ರಿಕಾಗೋಷ್ಠಿಯನ್ನು ತಮ್ಮೆಲ್ಲರ ಮುಖಾಂತರ ಕರೆದಿರ್ತಕ್ಕಂಥದ್ದು ಒಂದು ಉದ್ದೇಶ ಏನಂತಂದರೆ, ರೂಪಾ ಅಂತಕ್ಕಂಥ ಹೆಣ್ಮಗಳು, ಮಧು ಅಂತಕ್ಕಂಥವ್ರು ಅವ್ರ ಯಜಮಾನ್ರು ಸ್ವಲ್ಪ ಅವ್ರದ್ದೊಂಚೂರು ಡಿಸ್ಟ್ರಿಬ್ಯೂಟ್ ಇತ್ತು ಗಂಡ ಹೆಂಡತಿದು. ಅದನ್ನು ಸರಿ ಮಾಡ್ತೀನಿ ಅಂತ ಹೇಳಿ ಟಿ.ಯೋಗೇಶ್ ಅಂತ ಹೇಳಿ ಒಬ್ಬರು ಲಾಯರು ಆಫೀಸಿಗೆ ಕರ್ಸ್ಕೊಳ್ತಾರೆ. ಸತತವಾಗಿ ಗಂಡನೂ ಕೂಡ ತುಂಬ ಟೈಮಿಂದ ಹಿಂಸೆ ಕೊಡ್ತಾನೆ ಇದ್ದಾನೆ. 3 ತಿಂಗಳಿಂದ ಮನೆ ಬಿಟ್ಟೋಗಿದ್ದ, ಹೆಣ್ಮಗಳನ್ನ ನೋಡ್ಕೊಳ್ತಾನೆ ಇರಲಿಲ್ಲ. ಇವರು ಚಿಕ್ಕಪ್ಪನ ಮಕ್ಕಳು, ಹೆಣ್ಮಕ್ಳು, ಅವರು ಇವರು ದೊಡ್ಡಮ್ಮನ ಮಗಳದಿರು ಎಲ್ಲ ಇವ್ರುಗಳನ್ನ ನೋಡ್ಕೊಳ್ಳೋ ಪರಿಸ್ಥಿತಿ. ಅಂತ ಒಂದು ಸಮಯದಲ್ಲಿ ಲಾಯರು ಬಾ ಇಲ್ಲಿ ನೀನು ಆಫೀಸಿಗೆ ಅಂತ ಹೇಳಿದ್ದಾರೆ. ಇವಳು ಆಫೀಸಿಗೆ ಹೋಗಿದ್ದಾಳೆ. ಹೋಗಿ ಆದಮೇಲೆ ಅಲ್ಲಿಗೆ ಮಧುನ್ನೂ ಕೂಡ ಕರ್ಸ್ಕೊಂಡಿದ್ದಾರೆ. ಯಾರು? ಲಾಯರು ಟಿ.ಯೋಗೇಶ್ ಅನ್ನೋರು. ಕರ್ಸ್ಕೊಂಡಾಗ ಅವನು ಹಲ್ಲೆ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದಾನೆ ಹುಡುಗಿಗೆ. ಆಗ ಹುಡುಗಿ ಸ್ವಲ್ಪ ಕೊಳ್ಪಟ್ಟಿ ಹಿಡ್ಕೊಂಡು ನಂಗೆ ಹೊಡಿಬೇಡಿ ಕಣ್ರಿ, ನನ್ನ ಯಾಕೆ ಹೊಡಿತಿದ್ದೀರಿ ಅಂತೇಳಿ ಸ್ವಲ್ಪ ಇದು ಮಾಡೋಕೆ ಆಗ ಏಕಾಏಕಿ ಬಂದು ಟಿ.ಯೋಗೇಶ್ ರವ್ರು ಏನು ಮಾಡಿದ್ದಾರೆ ಅಂತಂದರೆ, ಈ ಹುಡುಗಿಗೆ ಅಟ್ಯಾಕ್ ಮಾಡಿ ಹೊಡೆದಿದ್ದಾರೆ, ಚೆನ್ನಾಗಿ ಹೊಡೆದಿದ್ದಾರೆ. ಹೊಡೆದಾಗ ಕೈ ಬೆರಳು ಮತ್ತು ಇಡೀ ಶರೀರದಲ್ಲೆಲ್ಲ ಭಾಗ ಉಸಿರಾಟದ ಸಮಸ್ಯೆನೂ ಆಗಿದೆ. ಈಗ ಹುಡುಗಿನ ಸಂಜೀವಿನಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾಳೆ. ಆ ಕೂಡಲೇ ನಿನ್ನೆ ಅಡ್ಮಿಟ್ ಆದರೆ ಇವತ್ತು ಅಡ್ಮಿಂಟಲ್ಲಿ ಇದ್ದಂಗೆನೆ ನಾವು ಈಗ ಕರ್ಕೊಬಂದಿರೋದು ಇಲ್ಲಿಗೆ. ಆ ಹುಡುಗಿಗೆ ಉಸಿರಾಟದ ತೊಂದರೆ, ಜೊತೆಗೆ ಬೆರಳು ಡ್ಯಾಮೇಜ್ ಆಗಿದೆ. ಈಗ ಗಂಡ ಹೆಂಡತಿ ಗಲಾಟೆ ಮಾಡ್ಕೊಳ್ತಾರೆ, ನಾಳೆ ಒಂದಾಗ್ತಾರೆ. ಲಾಯರ್ ಯಾಕೆ ಈ ಥರ ಮಾಡಿದ್ದಾರೆ? ಯೋಗೇಶ್ ಲಾಯರ್ ಅವರು, ಅವ್ರ ಕರ್ತವ್ಯನೇ ಬೇರೆ ಇರ್ತದೆ ವಕೀಲರು ಅಂದಾಗ. ಅವ್ರು ಈ ರೀತಿ ಹಲ್ಲೆ ಮಾಡೋದಾದ್ರೆ ಏನು ಅರ್ಥ ಇದಕ್ಕೆ? ಕಾನೂನು ಎಲ್ಲಿಗೆ ಹೋಗಿದೆ? ಆಮೇಲೆ ಈಗ ನಮಗೆ ಸ್ಟೇಷನಿಂದನೂ ಫೋನ್ ಮಾಡ್ತಾ ಇದ್ದಾರೆ ನಾನು ಇಲ್ಲಿಗೆ ಬಂದಮೇಲೆ. ಆಮೇಲೆ ಇವಳ ಗಂಡನೂ ಫೋನ್ ಮಾಡ್ತಾ ಇದ್ದಾನೆ, ಪ್ರತಿಯೊಬ್ಬರು ಫೋನ್ ಮಾಡ್ತಾ ಇದ್ದಾರೆ. ನಾನು ಹೇಳೋದು ಒಂದೇ ಒಂದು ಉದ್ದೇಶ ಏನಂತಂದರೆ, ನಮಗೆ ಆ ಲಾಯರು ಟಿ.ಯೋಗೇಶ್ ಲಾಯರ್ ಏನಿದ್ದಾರೆ ಅವ್ರ ಮೇಲೆ ಕಠಿಣ ಕ್ರಮ ಆಗಬೇಕು. ನಿನ್ನೆ ರಾತ್ರಿನೂ 10-12 ಜನ ಲಾಯರ್ ಹೋಗಿ ಮಹಿಳಾ ಠಾಣೆಯಲ್ಲಿ ಪಂಚಾಯತ್ಗೆ ಕೂತಿದ್ದಾರೆ. ಇವ್ರು ಯಾವುದಕ್ಕೂ ಒಪ್ಪಿಲ್ಲ, ಹಲ್ಲೆ ಒಳಗಾಗಿದೆ, ತುಂಬ ಏಟಾಗಿದೆ, ಟ್ರೀಟ್ಮೆಂಟಲ್ಲಿದ್ದಾಳೆ ಹುಡುಗಿ. ಹಾಗೆ ಅವನ ಗಂಡ ಮಧುನು ಕೂಡ ಅವರಿಬ್ಬರನ್ನೂ ಅರೆಸ್ಟ್ ಮಾಡಬೇಕು, ಲಾಯರ್ನು ಮಾಡಬೇಕು, ಹಾಗೆ ಮಧು ಅವ್ರ ಗಂಡನ್ನು ಮಾಡಬೇಕು. ಈ ಥರ ಅವ್ರನ್ನ ವಕೀಲ್ಗಿರಿಯಿಂದ ವಜಾಗೊಳಿಸ್ಬೇಕು ಅಂತ ಹೇಳಿ ನಾನು ಇವತ್ತು ಕೇಳ್ತಾ ಇದ್ದೀನಿ. ಈ ಜಿಲ್ಲೆಯಲ್ಲಿ ನ್ಯಾಯ ವ್ಯವಸ್ಥೆ ಎಲ್ಲಿವರೆಗೂ ಹೋಗಿದೆ?
ನ್ಯಾಯ ಕೊಡ್ಬೇಕಾದವರು ಅವರೇ ಒಬ್ಬಳು ಹುಡುಗಿ ಮೇಲೆ ಅಟ್ಯಾಕ್ ಮಾಡ್ತಾರೆ ಅಂತ ಹೇಳಿದ್ರೆ ಏನರ್ಥ? ಆಫೀಸಲ್ಲಿ ಕೂರಿಸಿ ಮಾತಾಡ್ಬೇಕು. ಇಲ್ಲ ಈ ಒಬ್ಬಂಟಿ ಹೆಣ್ಣನ್ನ ಬಾ ಅಂತ ಹೇಳೋದು ಕಷ್ಟನೇ. ಇವಳಿಗೆ ಗೊತ್ತಿಲ್ದನೆ ಅರಿವಿಲ್ದನೆ ಹೋಗಿದ್ದಾಳೆ, ಅಲ್ಲಿ ಬಿಡಿಸ್ಕೊಳಕ್ಕೂ ಯಾರು ಇಲ್ಲ. ಪರಿಸ್ಥಿತಿ ಹಿಂಗಾಗಿದೆ. ಇದಕ್ಕೆ ನಮ್ಮ ನ್ಯಾಯ ಸಿಗ್ಬೇಕು. ಒಬ್ಬರು ಲಾಯರ್ ಆದವರು ಈ ಜಿಲ್ಲೆಯಲ್ಲಿ ಈ ತರ ಮಾಡಿದ್ದಾರೆ ಅಂತಂದ್ರೆ ನಮಗೆ ತುಂಬಾ ಮನಸ್ಸಿಗೆ ನೋವಾಗಿದೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಿದ್ದೀನಿ. ನಮ್ಮ ಮಹಿಳಾ ಧ್ವನಿ ಸಮಾಜ ಸೇವಾ ಪದಾಧಿಕಾರಿಗಳಿಂದಾಗಿ ನಾವು ತಮ್ಮನ್ನ ದಯಮಾಡಿ ಕೇಳ್ಕೊಳ್ತಾ ಇದ್ದೀವಿ, ನಮಗೆ ನಮ್ಮ ರೂಪಂಗೆ ನ್ಯಾಯ ಕೊಡಿ. ಈಗಲೂ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾಳೆ, ಅವರನ್ನ ಲಾಯರ್ಗಿರಿಯಿಂದ ವಜಾ ಮಾಡಬೇಕು. ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೀನಿ, ಅವಳು ಎರಡು ಮಾತಾಡ್ತಾಳೆ ತಮ್ಮ ಮುಖಾಂತರ.
ಪತ್ರಿಕಾಗೋಷ್ಠಿಯಲ್ಲಿ ಮಹಿಳಾ ಧ್ವನಿ ಸಂಘದ ರಾಧಿಕಾ, ಉಮಾ ಸೋಮಶೇಖರ್, ವಸಂತ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.